ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಇಂದಿನ ವಿಶೇಷ ಅಂದರೆ ದೀಪಾವಳಿ ಹಬ್ಬದ ವಿಶೇಷ ಒಂದನೇ ಭಾಗವನ್ನು ಹೇಳಿದ್ದೆವು. ಈಗ ಎರಡನೇ ಭಾಗಕ್ಕೆ ಬರ್ತಾ ಇದ್ದೀವಿ. ಒಂದನೇ ಭಾಗದಲ್ಲಿ ಅಭ್ಯಂಜನ ಸ್ನಾನ, ನರಕಾಸುರನ ವಧೆ ಮತ್ತು ನರಕಾಸುರನ ಒಂದು ವಧೆಯಾಗಿದ್ದಕ್ಕೆ ನರಕ ಚತುರ್ದಶಿ ಅಂತಕ್ಕಂಥ ಹಬ್ಬ ಆಚರಿಸ್ತಕ್ಕಂಥದ್ದು. ಇನ್ನೊಂದು ವಿಷಯ ಬಿಟ್ಟಿದ್ವಿ, ಯಮತರ್ಪಣ ಅಂತಕ್ಕಂಥದ್ದು. ಆ ಯಮತರ್ಪಣ ಅಂತಕ್ಕಂಥದ್ದು ವಿಶೇಷವಾಗಿ ಹೆಚ್ಚಿನ ಆಚರಣೆಯಲ್ಲಿ ಇಲ್ಲ ಇವಾಗ, ಆಯಿತಾ? ಆದ್ದರಿಂದ ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡಲಿಲ್ಲ ನಾವು. ನಿನ್ನೆ ನರಕ ಚತುರ್ದಶಿ ಬಗ್ಗೆ, ನೀರು ತುಂಬೋ ಹಬ್ಬದ ಬಗ್ಗೆ, ಅದೇ ರೀತಿಯಾಗಿ ಏನು ನರಕ ಚತುರ್ದಶಿಯಲ್ಲಿ ಅಭ್ಯಂಜನ ಸ್ನಾನದ ಬಗ್ಗೆ ಎಲ್ಲ ಬಹಳ ವಿಶದವಾಗಿ ನಿಮಗೆ ತಿಳಿಸಿದ್ದೀವಿ. ಈಗ ಎರಡನೇ ಭಾಗದಲ್ಲಿ ಮೊದಲನೆಯದಾಗಿ ಮಾರನೇ ದಿನ ಚತುರ್ದಶಿ ಆದಮೇಲೆ ಏನು ಬರ್ತದೆ? ಅಮಾವಾಸ್ಯೆ ಬರ್ತದೆ. ಅಮಾವಾಸ್ಯೆ ದಿನ ಮಾಡ್ತಕ್ಕಂಥ ಪೂಜೆಗಳು ಯಾವುವು ದೀಪಾವಳಿ ಹಬ್ಬದಲ್ಲಿ? ಈ ಒಂದು ದೀಪಗಳ ಹಬ್ಬದಲ್ಲಿ ಎರಡು ರೀತಿಯ ಒಂದು ಪದ್ಧತಿಗಳು ಜಾರಿಯಲ್ಲಿದೆ. ಒಂದು ಲಕ್ಷ್ಮೀ ಪೂಜೆ, ಅಂದರೆ ನಾವು ಹುಣ್ಣಿಮೆ ಅಮಾವಾಸ್ಯೆ ದಿನ ಸಾಯಂಕಾಲ ಮಾಡ್ತಕ್ಕಂಥ ಲಕ್ಷ್ಮೀ ಪೂಜೆ, ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಎಲ್ಲ ವ್ಯಾಪಾರಸ್ಥರು ಮಾಡ್ತಾರೆ. ಅಂದರೆ ಆ ದಿನದ ಲೆಕ್ಕಾಚಾರಗಳನ್ನು ಮುಗಿಸಿ ಹೊಸ ವರ್ಷಕ್ಕೆ ಅವರು ಕಾಲಿಡ್ತಕ್ಕಂಥದಕ್ಕೋಸ್ಕರ ಕೆಲವರು ಲಕ್ಷ್ಮೀ ಪೂಜೆ ಮಾಡ್ತಾರೆ. ಆ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು, ಬಹಳ ಶುಭಕರ, ಲಕ್ಷ್ಮಿ ನಮಗೆ ಒಲಿತಾಳೆ ಅಂತಕ್ಕಂಥ ಒಂದು ಸಿದ್ಧಾಂತಕ್ಕೋಸ್ಕರ ಬಹಳಷ್ಟು ಕಡೆ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಹಲವರು ಪದ್ಧತಿ ಇಟ್ಕೊಂಡಿದ್ದಾರೆ. ಲಕ್ಷ್ಮೀ ಪೂಜೆ ದಿನ ಏನು ಮಾಡಬೇಕಪ್ಪ ಅಂದರೆ, ಮುಂಚಿನ ದಿನ ನರಕ ಚತುರ್ದಶಿಗೆ ನಾವು ತೋರಣ ಹಾಕಿರ್ತೀವಿ, ಮನೆ ಸಾರಿಸಿರ್ತೀವಿ, ರಂಗೋಲಿ ಹಾಕಿರ್ತೀವಿ. ರಂಗೋಲಿಯಲ್ಲಿ ಸ್ವಲ್ಪ ಬದಲಾವಣೆ ಮಾಡೋದು, ಬಣ್ಣಗಳು ತುಂಬತಕ್ಕಂಥದ್ದು, ಇನ್ನೂ ಅದ್ಭುತವಾಗಿ ನಾವು ಅಲಂಕಾರ ಬಾಗಿಲಿಗೆ ಮಾಡ್ಕೊಳ್ತಕ್ಕಂಥದ್ದು. ಅದಾದಮೇಲೆ ಸಾಯಂಕಾಲದವರೆಗೂ ಕಾದಿದ್ದು, ಸಾಯಂಕಾಲ ಮನೆಯಲ್ಲಿ ಉಚ್ಚ ಕ್ಷೇತ್ರದಲ್ಲಿ ಒಂದು ಬಟ್ಟೆ ಹಾಸಿ ಅದರ ಮೇಲೆ ಒಂದು ಬಾಳೆ ಎಲೆ ಆದರೂ ಹಾಕಿ ಅದರ ಮೇಲೆ ಈ ಧಾನ್ಯವನ್ನು ಹಾಕ್ತಕ್ಕಂಥದ್ದು, ಭತ್ತ ಆಗಲಿ ಅಕ್ಕಿ ಆಗಲಿ ಹಾಕ್ತಕ್ಕಂಥದ್ದು. ಅದರ ಮೇಲೆ ಅಷ್ಟದಳ ಕಮಲ ರಚಿಸಿ ಅದರ ಮೇಲೆ ಲಕ್ಷ್ಮೀ ಕಲಶ ನೆಡ್ತಕ್ಕಂಥದ್ದು. ಹಿಂದ್ಗಡೆ ಲಕ್ಷ್ಮೀ ಫೋಟೋ ಬೇಕಾದರೆ ಇಟ್ಕೋಬೋದು. ಧೂಪ ದೀಪ ಅಲಂಕಾರ ಪೂಜೆ ಮಾಡ್ತಕ್ಕಂಥದ್ದು, ಷೋಡಶೋಪಚಾರ ಪೂಜೆ, ಅಷ್ಟೋತ್ತರ ಲಕ್ಷ್ಮೀ ಅಷ್ಟೋತ್ತರ, ಪ್ರಕೃತಿ ನಮಃ ವಿಕೃತಿ ನಮಃ ಅಂತೇಳಿ ಅಷ್ಟೋತ್ತರ ಸ್ನಾನ ಪೂಜೆ ಮಾಡ್ತಕ್ಕಂಥದ್ದು, ಕುಂಕುಮಾರ್ಚನೆ ಮಾಡ್ತಕ್ಕಂಥದ್ದು ಮತ್ತು ಆ ಯಮನಿಗೆ ಇಷ್ಟವಾಗಿರ್ತಕ್ಕಂಥ ಸಿಹಿನ ನೈವೇದ್ಯ ಮಾಡೋದು. ಅನಂತರದಲ್ಲಿ ಕೆಲವು ಕಡೆ ಪದ್ಧತಿ ಇದೆ, ದಾರ ಕಟ್ಕೊಳ್ತಕ್ಕಂಥದ್ದು, ಏನು ಆ ದಾರ ಕಟ್ಕೊಳ್ತಕ್ಕಂಥದ್ದು. ಅದಾದಮೇಲೆ ಊಟ ಮಾಡಿ ಆ ದಿನ ಪಟಾಕಿಗಳನ್ನಿಸಿ ಹಬ್ಬ ಆಚರಿಸ್ತಕ್ಕಂಥದ್ದು, ಇದು ಒಂದು ಪದ್ಧತಿ. ಅದಲ್ಲದೆ ಇನ್ನೊಂದು ಪದ್ಧತಿ ಇದೆ. ಆ ಪದ್ಧತಿ ಏನಪ್ಪ ಅಂದರೆ, ಈ ಪರಮೇಶ್ವರನನ್ನು ಧ್ಯಾನಿಸಿ ಪಾರ್ವತಿಗೆ ಒದಗಿರ್ತಕ್ಕಂತಹ ಒಂದು ಸಂಕಷ್ಟವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಮಾಡಿರ್ತಕ್ಕಂತಹ ಒಂದು ವಿಶೇಷವಾದ ದಿನ ಇವತ್ತು. ಇದನ್ನು ಅಮಾವಾಸ್ಯೆ ದಿನ ಮಾಡ್ತಾರೆ. ಮತ್ತು ಹಲವಾರು ಕಡೆ ಇದನ್ನು ಶ್ರಾವಣ, ಇದು ಕಾರ್ತಿಕ ಸೋಮವಾರಗಳಲ್ಲಿ ಮಾಡ್ತಾರೆ. ಕಾರ್ತಿಕ ಸೋಮವಾರಗಳಲ್ಲಿ ಆಚರಿಸ್ತಾರೆ. ಪರ್ವಕಾಲಗಳಲ್ಲಿ ಮಾಡ್ತಾರೆ. ಇದನ್ನು ಕೇದಾರೇಶ್ವರ ವ್ರತ ಅಂತ ಕರೀತಾರೆ. ಈ ಕೇದಾರೇಶ್ವರ ವ್ರತ ಬಹಳ ವಿಜೃಂಭಣೆಯಾಗಿ ನಮ್ಮ ಹಳ್ಳಿಗಳಲ್ಲಿ ಆಚರಿಸ್ತಾರೆ. ಬಹಳ ಪ್ರತಿ ಮನೆಗೂ ಇದನ್ನು ಆಚರಿಸ್ತಾರೆ. ಎಲ್ಲರೂ ಇದನ್ನು ಬಹಳ ಸಂತೋಷದಿಂದ ಆಚರಿಸ್ತಾರೆ. ಇದಕ್ಕೆ ಲಿಮಿಟ್ ಏನಿಲ್ಲ. ಅಮಾವಾಸ್ಯೆ ಈ ಕೇದಾರೇಶ್ವರ ವ್ರತನ ಈ ಅಮಾವಾಸ್ಯೆ ದಿನ ಮಾಡಬೇಕು ಅಂತಂದಿಲ್ಲ. ಹಲವು ಪ್ರಾಂತ್ಯಗಳಲ್ಲಿ ಇದನ್ನು ಏಕಾದಶಿ ಹಬ್ಬ ಅಂತಾರೆ. ಏನು ಈ ಏಕಾದಶಿ ದಿನ ಮಾಡ್ತಾರೆ ಕೆಲವರು. ಕೆಲವರು ಈ ಸೋಮವಾರಗಳಲ್ಲಿ, ಮೊದಲನೇ ಸೋಮವಾರ, ಎರಡನೇ ಸೋಮವಾರ, ಮೂರನೇ ಸೋಮವಾರ, ನಾಲ್ಕನೇ ಸೋಮವಾರ, ಸೋಮವಾರಗಳಲ್ಲಿ ಕೇದಾರೇಶ್ವರ ವ್ರತ ಮಾಡ್ತಾರೆ. ಈ ಕೇದಾರೇಶ್ವರ ವ್ರತ ಅನ್ನೋದಕ್ಕೆ ಬಹಳ ಪ್ರಾಶಸ್ತ್ಯ ಇದೆ. ಇದೇನಪ್ಪ ಅಂದರೆ ಹಲವಾರು ಸಂದೇಶಗಳನ್ನು ಕೊಡ್ತದೆ ಈ ಕೇದಾರೇಶ್ವರ ವ್ರತ. ಈ ಕೇದಾರೇಶ್ವರ ಮುಖ್ಯವಾಗಿ ಅನಾದಿ ಕಾಲದಿಂದಲೇ ಇಲ್ಲಿ ನಮ್ಮಲ್ಲಿ ಸ್ತ್ರೀಯರಿಗೆ ಯಾವ ರೀತಿಯ ಸ್ವಾತಂತ್ರ್ಯ ಇತ್ತು, ಪೂರ್ವದಲ್ಲಿ ಋಷಿಗಳು, ಮುನಿಗಳು, ದೇವಾನ ದೇವತೆಗಳೆಲ್ಲ ಸೇರಿ ಸ್ತ್ರೀಗೆ ಸಮಾನತ್ವ ಕೊಟ್ಟರು. ಯಾವ ಸ್ತ್ರೀನ ಒಬ್ಬ ಪುರುಷನ ಅರ್ಧಾಂಗ ಅಂತ ಹೇಳಿರಂತಕ್ಕಂಥದ್ದು ಇತಿಹಾಸ ಕಾಲದಲ್ಲಿಂದ ಬಂದಿರತಕ್ಕಂಥದ್ದು. ಅದನ್ನು ತಿಳಿಸ್ತಕ್ಕಂಥದ್ದು ಈ ಕೇದಾರೇಶ್ವರ ವ್ರತ. ಏನಪ್ಪ ಅಂದರೆ ಈ ಪರಮೇಶ್ವರನು ಪಾರ್ವತಿ ದೇವಿಯವರು ಈ ದೀಪಾವಳಿ ಸಂತಸಕ್ಕೋಸ್ಕರ ಏನು ಮಾಡ್ತಾರೆ, ಅವರ ಇಷ್ಟ ಬಂಧು ಮಿತ್ರರಿಗೆಲ್ಲ ಹೇಳಿ ಕಳಿಸ್ತಾರೆ. ಅವ್ರಿಗೆಲ್ಲ ಹಬ್ಬ ಅಡುಗೆ ಮಾಡಿ ಅವ್ರಿಗೆ ಒಳ್ಳೆ ಊಟ ಹಾಕ್ತಾರೆ. ಊಟ ಆದಮೇಲಕ್ಕೆ ಎಲ್ಲರೂ ಒಂದು ಕಡೆ ಸೇರಿ ಸಭೆಯಲ್ಲಿ, ಯಾಕೆ ಕ್ಷುಪ್ತವಾಗಿ ಹೇಳ್ತೀನಿ, ಅದು ಪೂರ್ತಿ ಹೇಳಬೇಕಂದ್ರೆ ಸುಮಾರು ಒಂದು 1 hour 1.5 hour ಆಗ್ತದೆ. ಕ್ಷುಪ್ತವಾಗಿ ಹೇಳ್ತೀನಿ. ಎಲ್ಲ ಸೇರಿದಾಗ ಆ ಸಭೆಯಲ್ಲಿ ಒಳ್ಳೊಳ್ಳೆ ಸಂಗೀತಗಾರರೆಲ್ಲ ಇರ್ತಾರೆ. ಭೃಂಗಿ, ರಿಟಿ, ನಾರದರೆಲ್ಲರೂ ಅವರೆಲ್ಲ ಒಳ್ಳೆ ಹಾಡುಗಳು ಹೇಳ್ತಾರೆ. ರಂಭಾದಿ ಅಪ್ಸರಸರೆಲ್ಲನೂ ನಾಟ್ಯಗಳಾಡ್ತಾರೆ. ಅದಾದ್ಮೇಲಕ್ಕೆ ವಿಧೂಷರುಗಳಾಗಿರ್ತಕ್ಕಂಥ ಭೃಂಗಿರಿಟಿ ಅಂತಕ್ಕಂಥವ್ರೆಲ್ಲನೂ ಈ ಸಿನಿಮಾಗಳಲ್ಲಿ ಜೋಕರ್ಗಳು ಬರ್ತಾರೆ ನೋಡಿ, ಕಾಮಿಡಿ ಅಂತ ಒಳ್ಳೆ ಒಳ್ಳೆ ಕಾಮಿಡಿಗಳನ್ನ ಹೇಳಿ ಎಲ್ಲರೂ ನಗಿಸ್ತಾರೆ. ಈ ರೀತಿ ಇರ್ತಕ್ಕಂಥ ಸಮಯದಲ್ಲಿ ಈ ಭೃಂಗಿರಿಟಿ ಅಂತಕ್ಕಂಥವರು ಅಲ್ಲಿ ಕೂತಿರ್ತಕ್ಕಂಥ ಪಾರ್ವತಿ ಪರಮೇಶ್ವರರಲ್ಲಿ ಪರಮೇಶ್ವರನಿಗೆ ಮಾತ್ರ ನಮಸ್ಕರಿಸ್ತಾರೆ, ಪಾರ್ವತಿ ದೇವಿಗೆ ನಮಸ್ಕರಿಸೋಲ್ಲ. ಆ ಸಮಯದಲ್ಲಿ ಪಾರ್ವತಿ ದೇವಿ ಕೇಳ್ತಾಳೆ, ಸ್ವಾಮಿ, ಈ ಒಂದು ಎಲ್ಲರಿಗೂ ತಂದೆ ತಾಯಿ ಇದ್ದಂಗೆ ನಾವು ತಂದೆಗೆ ಮಾತ್ರ ನಮಸ್ಕಾರ ಮಾಡಿದ್ರವರು ತಾಯಿಗೆ ಯಾಕೆ ನಮಸ್ಕಾರ ಮಾಡಿದ್ರು ಅಂದರೆ, ಬ್ರಹ್ಮಜ್ಞಾನವನ್ನು ಅರ್ತಕ್ಕಂಥವ್ರು ಯಾರೂ ಸ್ತ್ರೀಯರಿಗೆ ನಮಸ್ಕಾರ ಮಾಡೋದಿಲ್ಲ ಅಂತಕ್ಕಂಥ ಒಂದು ಪದವನ್ನು ಪರಮೇಶ್ವರನು ಹೇಳ್ತಾನೆ. ಇದರಿಂದ ಯಮನಿಗೆ ಕೋಪ ಬರ್ತದೆ. ಯಮನು ಶಕ್ತಿ ಸ್ವರೂಪಿಣಿ.
ಯಮನೇ ಈ ಒಂದು ಪ್ರಪಂಚದ ಮೂಲ. ಇಂಥ ಒಂದು ತಾಯಿಗೆ, ಶಕ್ತಿ ಸ್ವರೂಪರಾಗಿರ್ತ ತಾಯಿಗೆ ಏನೋ ಯಾರೂ ನಮಸ್ಕಾರ ಮಾಡಲ್ಲ, ಅವ ನಮಸ್ಕಾರ ಅಹಳಲ್ಲ ಅಂತಕ್ಕಂಥ ಒಂದು ವಿಷಯ ಕೇಳಿ ಅವನಿಗೆ ಮನಸ್ಸಿಗೆ ಬೇಜಾರಾಗ್ತದೆ. ಆಮೇಲೆ ಏನು ಬಿಡ್ತಾಳೆ, ಆ ಸಭೆಯಲ್ಲಿರ್ತಕ್ಕಂಥ ಕಳೆಯನ್ನೆಲ್ಲ ಆಕರ್ಷಣೆ ಮಾಡಿಕೊಂಡು, ನೋಡಿ ಕಳೆ ಕೂಡ ಆಯಮಂದೆ, ಷೋಡಶ ಕಳೆಗಳು ಆಯಮಂದೆ, ದ್ವಾದಶ ಕಳೆಗಳು ಆಯಮಂದೆ, ಶಕ್ತಿ ಸ್ವರೂಪಿಣಿದು ಆಯಮ್ಮನೆಲ್ಲ ಕಳೆಯನ್ನು ಆಕರ್ಷಣೆ ಮಾಡಿಕೊಂಡು ವಿಕರ್ಷಣೆ ಮಾಡಿಕೊಂಡು ಆ ಸಭೆಯಿಂದ ಹೊರಗೆ ಬರ್ತಾಳೆ. ಆಗ ಬ್ರಹ್ಮವಿಷ್ಣು ಮಹಾದಿಗಳು ಮಹರ್ಷಿಗಳು ಸಪ್ತರ್ಷಿಗಳು ಹೋಗಿ ಪ್ರಾರ್ಥನೆ ಮಾಡ್ತಾರೆ, ತಾಯಿ ನೀನು ಯಾತಕ್ಕೆ ಕೋಪ ಮಾಡ್ಕೊಂಡಿದ್ದೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಆಯಮ್ಮನೇನು ಉತ್ತರ ಹೇಳೋದಿಲ್ಲ. ಆಯಮ್ಮನಷ್ಟಕ್ಕೆ ಆಯಮ್ಮನ ಹೊರಟೋಗ್ತಾಳೆ. ಹೊರಟುಬಿಟ್ಟು ಒಂದು ಕಾಡಲ್ಲಿ ಅಲಿತಾ ಅಲಿತಾ ಒಬ್ಬ ಮಹರ್ಷಿಯ ಆಶ್ರಮಕ್ಕೆ ಹೋಗ್ತಾಳೆ. ಆ ಸಮಯದಲ್ಲಿ ಆ ಮಹರ್ಷಿ ಅಲ್ಲಿರೋದಿಲ್ಲ. ಅವನೇನಾಗ್ತಾನೆ, ದರ್ಬೆ ಸಮಿತಿಗಳು ಬೇಕಾದ ವಸ್ತುಗಳನ್ನ ತರೋದಕ್ಕೋಸ್ಕರ ಏನು ಮಾಡಿರ್ತಾನೆ, ಕಾಡಲ್ಲಿ ಹೋಗಿರ್ತಾನೆ. ಯಮನ್ ಏನು ಮಾಡ್ತಾಳೆ, ಕೋಪದಿಂದ ಒಂದು ಮಂಟಪದಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾಳೆ ಈ ಶಕ್ತಿ ಸ್ವರೂಪರಾಗಿರ್ತಕ್ಕಂಥ ಪಾರ್ವತಿ ದೇವಿ. ಆಯಮ್ಮನಲ್ಲಿ ಕೂತ್ಕೊಂಡಾಗ ಆಯಮ್ಮನ ಜೊತೆಯಲ್ಲೇ ಎಲ್ಲ ಕಳೆಗಳು ಬಂದ್ಬಿಡ್ತದಲ್ಲ, ಈ ಆಶ್ರಮ ಎಲ್ಲ ಪ್ರಕಾಶಮಾನವಾಗಿ ಹೋಗ್ತದೆ, ಒಳ್ಳೆ ಸುಗಂಧಭರಿತವಾಗಿ ಆಗೋಗ್ತದೆ, ಏನೋ ಒಂಥರ ಹೊಸ ಶಕ್ತಿ ಬಂದಂಗೆ ಆಗಿರ್ತದೆ ಆಶ್ರಮಕ್ಕೆ. ಈ ಮಹರ್ಷಿಗಳು ಹೋಗಿರ್ತಾರಲ್ಲ, ದರ್ಬೆ ಸಮಿತಿಗಳು ಫಲಗಳು ಪುಷ್ಪಗಳು ತರೋದಕ್ಕೋಸ್ಕರ ಅವರು ಬರ್ತಾ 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 ಅವ್ರ ಆಶ್ರಮದ ಕಡೆ ನೋಡ್ತಾರೆ. ಆಶ್ರಮದಲ್ಲಿ ಏನೋ ವಿಶೇಷವಾಗಿರ್ತದೆ, ವಿಶೇಷವಾದ ಕಳೆ ಇರ್ತದೆ, ವಿಶೇಷವಾಗಿರ್ತಕ್ಕಂಥ ಒಂದು ಲಕ್ಷಣಗಳು ಬಂದ್ಬಿಟ್ಟಿರ್ತದೆ. ಅದಕ್ಕೆ ಏನಿರ್ಬೋದು ಅಂತೇಳಿ ಒಂದು ಆಶ್ಚರ್ಯದಿಂದ ಅವರ ಆಶ್ರಮಕ್ಕೆ ಹೋಗ್ತಾರೆ. ಆಶ್ರಮದಲ್ಲಿ ಶಕ್ತಿ ಸ್ವರೂಪಿಣಿ ಇರ್ತಕ್ಕಂಥ ಪಾರ್ವತಿ ದೇವಿ ಕೂತ್ಕೊಂಡಿರ್ತಾಳೆ, ಬಹಳ ಕೋಪ ಆಗಿರ್ತಾಳೆ. ಓ, ಯಮ್ಮನ ಕೋಪ ತುಂಬ ಇದೆ, ಇವಾಗ ಮಾತಾಡ್ಸಿದ್ರೆ ಕಷ್ಟ ಅಂತೇಳಿ ಕೈ ಜೋಡಿಸಿ ಮುಂದೆ ನಿಂತ್ಕೊಳ್ತಾನೆ. ನಿಂತ್ಕೊಂಡ್ರು ಸಹ ಯಮ್ಮನ ಮಾತಾಡೋದಿಲ್ಲ. ಯಾವ ಪದ್ಧತಿ, ಅತಿಥಿ ಸತ್ಕಾರ ಪದ್ಧತಿ ಅಂತಾರೆ ನೋಡಿ, ನಮ್ಮ ಅನಾದಿ ಕಾಲದ ಬಂದಿದೆ. ಅರ್ಘ್ಯ ಪಾದ್ಯ ಆಚಮನ ಅಂತ ಕರೀತಾರೆ ನೋಡಿ. ಪೂರ್ವ ಕಾಲದಲ್ಲಿ ಮನೆಗಳ ಮುಂದೆ ಹರಿವಿಗಳು ಅಂತ ಅಂದ್ರೆ ತುಂಬ ನೀರಿಟ್ಟಿರೋರು, ಅಲ್ಲಿ ಒಂದು ತಾಮ್ರ ತಂಬಿಗೆ ಇಟ್ಟಿರ್ತಕ್ಕಂಥವ್ರು. ಯಾರಾದ್ರೂ ಮನೆಗೆ ಬಂದ ತಕ್ಷಣ ಕೈಗೆ ನೀರು ಹಾಕೋರು, ಅವ್ರ ಕೈ ತೊಳ್ಕೊಳ್ಳೋರು. ಅದಾದಮೇಲೆ ಒಂದು ತಂಬಿಗೆ ನೀರು ಕೊಡೋರು, ಅದು ಪಾದ್ಯ ಅಂತ. ಕೈಗೆ ಹಾಕಿದ್ದ ಅರ್ಘ್ಯ, ಅವ್ರ ಕಾಲು ತೊಳ್ಕೊಳ್ತಕ್ಕದ್ದು ಪಾದ್ಯ. ಆಮೇಲೆ ಅವರು ಸ್ವಲ್ಪ ನೀರನ್ನು ಏನು ದೇಹ ಆಲಸ್ಯಕ್ಕೋಸ್ಕರ ಕೊಡ್ತಕ್ಕಂಥದ್ದು ಆಚಮನೀಯ. ಅದಾದಮೇಲೆ ಕೊಡ್ತಕ್ಕಂಥದ್ದು ಮಧುಪರ್ಕ. ಮಧುಪರ್ಕ ಅಂದರೆ ಆ ಕಾಲದಲ್ಲಿ ಕೊಡೋರು ಸ್ವಲ್ಪ ಬೆಲ್ಲ ಕೊಡೋರು, ಒಳ್ಳೆ ಶುದ್ಧವಾಗಿರ್ತಕ್ಕಂಥ ನೀರು ಕೊಡೋರು. ಇದು ಅನಾದಿ ಕಾಲದಿಂದ ಬಂದಿರತಕ್ಕಂಥ ಪದ್ಧತಿ. ಇದನ್ನೇ ಅರ್ಘ್ಯ ಪಾದ್ಯ ಆಚಮನೀಯ ಮಧುಪರ್ಕ ಅಂತ ಅವೆಲ್ಲ ಕೊಟ್ಟು ಅಮ್ಮನಿಗೆ ತೃಪ್ತಿಪಡಿಸ್ತಾನೆ. ನಮಸ್ಕಾರ ಮಾಡಿ ಪ್ರಾರ್ಥಿಸ್ತಾನೆ, ತಾಯಿ ನೀನು ಪರಮೇಶ್ವರನ ಒಡತಿ, ಈ ಜಗಕ್ಕೆಲ್ಲ ದೇವತೆ ನೀನು, ನಮ್ಮ ಆಶ್ರಮಕ್ಕೆ ಬಂದಿದ್ದೀಯಾ, ಇದರಿಂದ ನಮ್ಮ ಆಶ್ರಮವು ಪುನೀತವಾಗಿದೆ ತಾಯೇ. ನೀನು ಏತಕ್ಕೆ ಬಂದೆ ಅಂತ ಹೇಳಿದ್ರೆ ನಾನು ನಿನಗೆ ಬೇಕಾಗಿರ್ತಕ್ಕಂಥ ಯಾವ ಕಾರ್ಯ ಇದೆ ಅದನ್ನು ನಾನು ನಡೆಸ್ಕೊಡ್ತೀನಿ ತಾಯಿ, ಏನಕ್ಕೋಸ್ಕರ ಬಂದಿದ್ದಾಯಿ ನೀನು ಅಂತ ಕೇಳ್ತಾನೆ. ಆಗ ಹೇಳ್ತಾಳೆ, ನೋಡಿ, ಸಭೆ ನಡೀತಾ ಇತ್ತು. ಆ ಸಭೆಯಲ್ಲಿ ಸ್ತ್ರೀಯರಿಗೆ ಸಮಾನತ್ವ ಇರಲಿಲ್ಲ, ಪುರುಷರಿಗೆ ಮಾತ್ರ ಸಮಾನತ್ವ ಇತ್ತು. ಈ ಭೂಮಲೋಕದಲ್ಲಿ ಏನು ಕೃತ, ದ್ವಾಪರ, ತ್ರೇತ, ಕಲಿ ಯಾವುದೇ ಯುಗದಲ್ಲಾಗಲಿ ಗಂಡಿಗೆ ಎಷ್ಟು ಅರ್ಹತೆ ಇರ್ತದೆ, ಎಷ್ಟು ಅಧಿಕಾರ ಇರ್ತದೆ, ಅಷ್ಟೇ ಅಧಿಕಾರ ಹೆಂಗಸಿಗೂ ಸಹ ಇರಬೇಕು. ಯಾಕಂದರೆ ಒಂದು ಸಂಸಾರದ ಬಂಡಿಗೆ ಕಟ್ಟಿರ್ತಕ್ಕಂಥ ಎರಡು ಎತ್ತುಗಳು, ಒಂದು ಗಂಡು ಒಂದು ಹೆಣ್ಣು ವಾಹಕಗಳು. ಆ ಗಂಡು ಹೆಣ್ಣು ಒಂದಾಗಿ ನಡೆಸ್ಕೊಂಡು ಹೋದರೆ ಸಂಸಾರ ಅಂತಕ್ಕಂಥ ಬಂಡಿ ನಡೀತದೆ, ಇಲ್ಲದಿದ್ದರೆ ನಡೆಯೋದಿಲ್ಲ. ಆದ್ದರಿಂದ ಸ್ತ್ರೀಯರಿಗೆ ಸಮಾನತೆ ಬೇಕು ಅಂತ ಕೇಳ್ತಾಳೆ. ಆವಾಗ ಈತನು ಇರ್ತಕ್ಕಂಥ ಗ್ರಂಥಗಳು, ತಾಳೆ ಗ್ರಂಥಗಳೆಲ್ಲ ತೆಗಿತಾನೆ, ವೇದ ಶಾಸ್ತ್ರ ಪುರಾಣಗಳೆಲ್ಲ ನೋಡ್ತಾನೆ. ಒಂದು ಕಡೆ ಪುರಾಣಗಳಲ್ಲಿ ಬರೆದಿರ್ತದೆ, ಕೇದಾರೇಶ್ವರನ ವ್ರತ ಮಾಡಿದ್ರೆ ಅದರಿಂದ ಒಳ್ಳೆ ಫಲ ಬರ್ತದೆ, ಅದರಿಂದ ನಮಗೆ ಇಷ್ಟ ಕಾಮ್ಯವು ಸಿದ್ಧಿಯಾಗ್ತದೆ, ನಮಗೆ ಕೋರಿದ್ದು ಗೊತ್ತಾ ತಿಳಿತದೆ ಅಂತ ಗುರುಗಳು ಹೇಳ್ತಾರೆ. ಆಗ ಈತ ಹೇಳ್ತಾರೆ, ಸ್ವಾಮಿ ಇದನ್ನು ಯಾವಾಗ ಮಾಡಬೇಕು? ನೋಡಮ್ಮ, ಇದನ್ನು ಆಶ್ವಯುಜ ಕಾರ್ತಿಕ ಮಾಸಗಳಲ್ಲಿ ಮಾಡಬೇಕು. ಆಶ್ವಯುಜ ಬಹುಳ ಏಕಾದಶಿ ದಿನ ಮನೆಯಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಧಾನ್ಯವನ್ನು ಹಾಕಿ ಅದರ ಮೇಲೆ ಯಥಾಶಕ್ತಿ ಚಿನ್ನದ್ದಾಗಲಿ, ಬೆಳ್ಳಿದ್ದಾಗಲಿ, ಹಿತ್ತಾಳೆದಾಗಲಿ, ತಾಮ್ರದ್ದಾಗಲಿ, ಇಲ್ಲ ಅಂದರೆ ಒಂದು ಮಣ್ಣಿಂದಾಗಲಿ ಪಾತ್ರೆ ಇಟ್ಟು ಅದರಲ್ಲಿ ಪರಮೇಶ್ವರನ ಆವಾಹಿಸಬೇಕು. ಅವನಿಗೆ ನಿತ್ಯವೂ ಪೂಜೆ ಮಾಡಿ ಅಮಾವಾಸ್ಯೆ ದಿನ ಆ ಪೂಜೆಯನ್ನು ಮುಗಿಸಬೇಕು. ಮುಗಿಸಿ ಆತನಿಗೆ ಸಕಲ ಭಕ್ಷ್ಯ ನಿವೇದನೆ ಮಾಡಬೇಕು, ಆತನಿಗೆ ಸಂತೃಪ್ತಿ ಪಡಿಸಬೇಕು, ಆತನ್ನು ಪೂಜಿಸಬೇಕು. ಆತನ ಸೇವಿಸಿದ್ರೆ ಆತನ ಸಂತೃಪ್ತಿಯಾಗಿ ನಿಮಗೆ ವರವನ್ನು ಕೊಡ್ತಾಂತಾಯೇ. ಯಾಕಂದರೆ ಬಹಳ ಕ್ಷಿಪ್ತವಾಗಿ ಹೇಳಬೇಕು, ಟೈಮ್ ಕಡಿಮೆ ಇರೋದ್ರಿಂದ ಇದು ಭಾಳ ದೊಡ್ಡ ಕಥೆ ಇದು. ಆದರೂ ನಾನು ಅದನ್ನು ಕಟ್ ಮಾಡಿ ಈ ರೀತಿ ಹೇಳ್ತಾ ಇದ್ದೆ ನಿಮಗೆ. ಅದಾದಮೇಲೆ ಆ ರೀತಿ ಹೇಳಿದಾಗ ಆ ಯಮನ ಒಪ್ಕೊಂಡ್ಲು ಆಯ್ತಂತ. ಆ ದಿನ ಬರೋವರೆಗೂ ಕಾದಿದ್ಲು. ಕಾದಿದ್ದು ಆ ಒಂದು ಆಶ್ವಯುಜ ಬಹಳ ಏಕಾದಶಿ ದಿನ ಮನೆಯಲ್ಲಿ ಅವರೊಂದು ಆಶ್ರಮದಲ್ಲೇ, ಮನೆ ಅಂದರೆ ಆಶ್ರಮನೇ, ಆ ಯಮ ಇರ್ತಕ್ಕಂಥ ಸ್ಥಾನದಲ್ಲಿ ಏನು ಬೇಕೋ ಎಲ್ಲ ಮಾಡಿ ಅಲ್ಲಿ ಪರಮೇಶ್ವರನ ಕಳಶ ಸ್ಥಾಪನೆ ಮಾಡಿ ಆತನ ಏಕಾದಶ ರುದ್ರರನ್ನು ಆವಾಹಿಸಿ ಗಣಪತಿ ಕುಮಾರಸ್ವಾಮಿ ಸಹಿತವಾಗಿ ಎಲ್ಲರನ್ನ ಆವಾಹನೆ ಮಾಡಿ ಅವರಿಗೆಲ್ಲ ಪೂಜಿಸಿ ಅವರಿಗೆ ಅರ್ಘ್ಯಪಾದ್ಯಾಚಮನವನ್ನು ಕೊಟ್ಟು ಒಳ್ಳೆ ಒಳ್ಳೆ ಭಕ್ಷ್ಯಭೋಜ್ಯ ಚೋಪ್ಪಿಲೇಹಗಳನ್ನು ಅವರಿಗೆ ನೈವೇದ್ಯ ಮಾಡಿ ಸಂತುಷ್ಟಳಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿದ್ಲು ಪಾರ್ವತಿದೇವಿ. ಆವಾಗ ಪಾರ್ವತೀದೇವಿ ಮಾಡಿದ ಪೂಜೆಗೆ ಮೆಚ್ಚಿ ಪರಮೇಶ್ವರನ ಜೊತೆಗೆ ಬ್ರಹ್ಮ ವಿಷ್ಣುಗಳು, ಸಪ್ತರ್ಷಿಗಳು, ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಪ್ರಮಥ ಗಣಗಳು, ವಿಷ್ಣು ಗಣಗಳು ಎಲ್ಲ ಬಂದ್ಬಿಟ್ರು. ಯಾಕೇಳಿ ಕೈಲಾಸ ಪರ್ವತ ಖಾಲಿ ಆಗೋಗಿತ್ತಲ್ಲ. ಇನ್ನು ನೋಡಿ, ಮನೇಲಿ ನಮಗೂ ಅಷ್ಟೇ, ಮನೇಲಿ ಇವಾಗ ನಾವು ಇರ್ತೀವಿ ಅಂತ ಇಟ್ಟರೆ ಅರ್ಧಾಂಗಿ ಮನೇಲಿಲ್ಲ ಅಂದರೆ ಆ ಮನೇಲಿ ಏನೂ ಸಿಕ್ಕೋದಿಲ್ಲ. ಎಲ್ಲ ಇರ್ತದೆ, ಏನೂ ಇರೋದಿಲ್ಲ, ಅರ್ಧ ಇರ್ತದೆ. ಇದು ಪ್ರಪಂಚಕ್ಕೆ ಬಂದಿರತಕ್ಕಂಥ ನನಗೊಬ್ಬನಿಗೆ, ನಿಮಗೊಬ್ಬರಿಗೆ, ಯಾರಿಗೂ ಅಲ್ಲ, ಎಲ್ರಿಗೂ ಬಂದಿರತಕ್ಕಂಥ ವಿಷಯ ಇದು. ಆ ಯಮ್ಮನ ಕೇಳಿದ್ರು, ತಾಯಿ ನಿನಗೇನು ಬೇಕಮ್ಮ ವರ ಕೇಳಮ್ಮ, ಕೋಪ ಮಾಡ್ಕೊಂಬಂದ್ಬಿಟ್ಟು ಇವತ್ತು ಸಭೆಯಿಂದ ಅಂತ ಹೇಳಿದಾಗ ಹೇಳಿದ್ಲು, ಇನ್ನು ಮುಂದಿನ ದಿನಗಳಲ್ಲಿ ಸ್ತ್ರೀಯರಿಗೆ ಪುರುಷರಲ್ಲಿ ಸಮಾನತೆ ಬೇಕೋ, ಅವರನ್ನು ಅರ್ಧಾಂಗಿ ಅಂತ ಕರಿಬೇಕು, ಅವರಿಗೆ ಕೊಡ್ತಕ್ಕಂಥ ಗೌರವವನ್ನು ಸಮಸ್ತ ಗಣಗಳು ಸ್ತ್ರೀಯರಿಗೂ ಸಹ ಕೊಡಬೇಕು. ಒಬ್ಬ ಪತಿ ಪತ್ನಿ ಜೊತೆಯಲ್ಲಿದ್ದಾಗ ಪತಿಗೆ ಯಾವ ಆಧಾರ ದೊರೆಯುತ್ತದೆ, ಪತ್ನಿಗೂ ಸಹ ದೊರೆಯಬೇಕು. ದೇವರಿಗೆ ಯಾವ ರೀತಿ ಆಧಾರ ದೊರೆಯುತ್ತದೆ, ದೇವತೆಗೂ ದೊರೆಯಬೇಕು ಅಂತಕ್ಕಂಥ ವರ ಸಾಕು ಸ್ವಾಮಿ, ನಂಗೆ ಇನ್ನೇನು ಬೇಕಾಗಿಲ್ಲ. ನೋಡಿ, ಯಾಕೆ ಆ ದೇವರು ದೇವಾನ್ ದೇವತೆಗಳೆಲ್ಲನೂ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಯೋಚನೆ ಮಾಡೋರು, ಸ್ವಂತಕ್ಕೇನು ಯೋಚನೆ ಮಾಡ್ತಾ ಇರಲಿಲ್ಲ. ಯಾರು ನಮಗೇನಾದರೂ ದೇವರು ಬಂದು ಹೇಳ್ಬೇಕಪ್ಪ ಅಂದರೆ ನಮಗೆ ಏನು ಬೇಕೋ ಅದನ್ನೇ ಹೇಳೋದ್ರಲ್ಲಿ ಇಷ್ಟೆಲ್ಲ ದೇವರು ಭಯ ಬಿದ್ದುಬಿಟ್ಟು ಹೋಗ್ತಾನೆ, ಇಲ್ಲಿ ಇಷ್ಟೆಲ್ಲಪ್ಪ ನಾವು ಓದೋಕೆ ಕೂಡ ಆಗೋದಿಲ್ಲ ಅಂತೇಳಿ. ಅವರು ಅವೆಲ್ಲ ಸ್ವಂತಕ್ಕೆ ಯೋಚನೆ ಮಾಡ್ತಾ ಇರಲಿಲ್ಲ, ಲೋಕ ಕಲ್ಯಾಣಾರ್ಥವಾಗಿ. ಅಂದರೆ ಈ ಕೇದಾರೇಶ್ವರ ವ್ರತ ಹುಟ್ಟಿರ್ತಕ್ಕಂಥದ್ದು ಲೋಕ ಕಲ್ಯಾಣಾರ್ಥವಾಗಿ. ನೋಡಿ, ಸಮಾನತೆ ಅಂತಕ್ಕಂಥ ನಾವು ಈ ದಿನಗಳೆಲ್ಲ ಹೇಳ್ಕೊಳ್ತಾ ಇರ್ತೀವಿ, ಸಮಾನತೆ, ಸ್ತ್ರೀ ಸಮಾನತೆ ಅಂತ. ಇದು ಇವಾಗಿಂದಲ್ಲ, ಇದು ಪೂರ್ವಕಾಲದಿಂದ, ಅನಾದಿ ಕಾಲದಿಂದ, ಸನಾತನ ಕಾಲದಿಂದ ಸಹ ನಮ್ಮ ಈ ಸನಾತನ ಧರ್ಮದಲ್ಲಿ ಸ್ತ್ರೀಯರಿಗೆ ಗೌರವ ಇದೆ, ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇದೆ. ಸ್ತ್ರೀಯರು ನೋಡಿ, ಬಹಳಷ್ಟು ಸಾಹಿತಿಗಳಿದ್ದಾರೆ ಹಳೆಯವರು, ಮೈತ್ರೇಯಿ, ಕಾತ್ಯಾಯಿನಿ, ಗಾರ್ಗಿ ಅಂತಕ್ಕಂಥವ್ರು ವೇದಗಳೆಲ್ಲನೂ ಪರಿಷ್ಕರಣೆ ಮಾಡಿ ಉಪನಿಷತ್ತುಗಳು ಬರೆದಿದ್ದಾರೆ. ಏನು ಅದೇ ರೀತಿಯಲ್ಲಿ ಆಯುರ್ವೇದದಲ್ಲಿ ಸಹ ಸ್ತ್ರೀಯರಿದ್ದಾರೆ, ಸಂಗೀತದಲ್ಲಿ ಸಹ ಸ್ತ್ರೀಯರಿದ್ದಾರೆ, ಏನೋ ಯುದ್ಧ ವಿದ್ಯೆಯಲ್ಲಿ ಸಹ ನೋಡಿ, ನಮ್ಮ ಹಳೆವರು ಮಹಾರಾಣಿಯರೆಲ್ಲನೂ ಯುದ್ಧದಲ್ಲಿ ಪಾಲ್ಗೊಳ್ತಾ ಇದ್ರು ಅಂತವ್ರು, ಯುದ್ಧ ವಿದ್ಯೆ ಕೂಡ ಕಲ್ತಿರೋರು. ಅಂದರೆ ಈ ಒಂದು ಸನಾತನ ಧರ್ಮದಲ್ಲಿ ಎಲ್ಲರಿಗೂ ಸಮಾನತೆ ಇದೆ. ಸ್ತ್ರೀಯರಿಗೆ ಎಷ್ಟು ಸಮಾನತೆ ಇದೆ, ಪುರುಷರಿಗೂ ಅಷ್ಟೇ ಸಮಾನತೆ ಇದೆ. ಇದು ಉದಾತ್ತವಾಗಿರ್ತಕ್ಕಂಥ ಒಂದು ವಿಷಯ. ಇದು ಯಾವುದೋ ಕಾಲದಲ್ಲಿ, ಅನಾದಿ ಕಾಲದಲ್ಲಿ, ಸನಾತನ ಕಾಲದಲ್ಲೇ ಜಾರಿಗೆ ಬಂದಿರತಕ್ಕಂಥದ್ದು. ಇದರಿಂದ ಸಂತೃಪ್ತರಾಗಿರ್ತಕ್ಕಂಥ ದೇವತೆಗಳು ಯಮನಿಗೆ ತಥಾಸ್ತು ಅಂದರು. ಅಲ್ಲಿಂದ ಈಚೆಗೆ ಈ ಭೂಮಿ ಮೇಲೆ ಈ ಹಬ್ಬ ಸ್ಥಿರವಾಗಿ ನಿಂತ್ಕೊಳ್ತೋ. ಇನ್ನೂ ಇದೆ ಮುಂದಕ್ಕಿದ ಕತೆ, ಏನೋ ಬೇರೆ ಇನ್ನು ಎರಡು ಮೂರು ಕತೆಗಳು ಜಾಯ್ನ್ ಆಗುತ್ತೆ ಇದರಲ್ಲಿ. ಅದನ್ನು ನಿಮಗೆ ಆ ಹಬ್ಬದ ದಿನ ಸ್ವಾಮಿಗಳು ಬರ್ತಾರಲ್ಲ, ಅವ್ರು ಹೇಳ್ತಾರೆ, ಮೂಲ ಹೇಳಿದೆ ನಾನು ಎಲ್ಲಿಂದ ಬಂತಿದ್ದು ಅಂತ. ಆಮೇಲೆ ಯಾರು ಆಚರಣೆ ಮಾಡಿದ್ರು, ಪುಣ್ಯವತಿ ಕತೆ ಬರ್ತದೆ, ಭಾಗ್ಯವತಿ ಕತೆ ಬರ್ತದೆ, ಯಾರ್ಯಾರು ಆಚರಣೆ ಮಾಡಿರ್ತಕ್ಕಂಥದ್ದು ಆ ದಿನ ನಿಮಗೆ ಆ ವ್ರತ ಮಾಡಿಸ್ತಕ್ಕಂಥ ಪುರೋಹಿತರು, ಅರ್ಚಕರು ತಿಳಿಸ್ಕೊಡ್ತಾರೆ. ಬಂದ ಕಾರಣ ಇದು ಏನೋ, ಈ ಕೇದಾರೇಶ್ವರ ವ್ರತ ಅಂತಕ್ಕಂಥದ್ದು ಭೂಮಿ ಮೇಲೆ ಬಂದ ಕಾರಣ ಇದು. ಅದಾದ್ಮೇಲಕ್ಕೆ ಈ ಇಷ್ಟೆಲ್ಲ ಕಾರಣವಾಗಿರ್ತಕ್ಕಂಥ ಭೃಂಗಿರಿಟಿಯರನ್ನ ಆಹ್ವಾನಿಸಿ, ನೋಡಪ್ಪ ಇದನ್ನು ನೀವು ಭೂಲೋಕದಲ್ಲಿ ಪ್ರಚಾರಗೊಳಿಸಿ, ಇದು ಭೂಲೋಕದಲ್ಲಿ ಎಲ್ಲರೂ ಆಚರಿಸಿ ಪುಣ್ಯಾನ್ ಪಡೀಲಿ ಅಂಥೇಳಿ ಕಳಿಸಿದ್ರು. ಅದು ಮುಂದಕ್ಕೆ ಕತೆ ಹೇಳ್ತಾರಲ್ಲಿ ನಿಮ್ಮ ಇದರಲ್ಲಿ ನಿಮ್ಮ ಹಬ್ಬದ ದಿನ. ಈ ರೀತಿ ಅಂದರೆ ಎರಡು ಅಮಾವಾಸ್ಯೆ ದಿನ ಎರಡು ಮಾಡ್ತಾರೆ. ಏನಪ್ಪ, ಒಂದು ಲಕ್ಷ್ಮೀ ಪೂಜೆ, ಇನ್ನೊಂದು ಕೇದಾರೇಶ್ವರ ವ್ರತ. ಆದ್ಮೇಲೆ ನಿಮಗೆಲ್ಲರಿಗೂ ಈ ಒಂದು ಎರಡನೇ ಒಂದು ಸಂಚಿಕೆಯಲ್ಲಿ ಏನು ಹೇಳಿದ್ವಿ, ಲಕ್ಷ್ಮೀ ಪೂಜೆ ಬಗ್ಗೆ ಹೇಳಿ. ಲಕ್ಷ್ಮೀ ಪೂಜೆ ಬಗ್ಗೆನೂ ಇತಿಹಾಸ ಕಥೆ ಇದೆ, ಬಹಳ ದೊಡ್ಡ ಕಥೆ ಇದೆ ಅದು. ಅದರಲ್ಲಿ ನಿಮಗೆ ಪಾರಾಯಣ ಆಗ್ತದೆ. ಅದರಿಂದ ನಿಮ್ಗೆ ಬಹಳ ಜನಕ್ಕೂ ಅದು ಕೇಳಿ ಕೇಳಿ ಜ್ಞಾಪ ತಲೆಯಲ್ಲೇ ಇರ್ತದೆ. ಪುಣ್ಯವತಿ ಕತೆ, ಭಾಗ್ಯವತಿ ಕತೆ ಕೂಡ ಅಷ್ಟೇ, ಎಲ್ರಿಗೂ ವರ್ಷ ವರ್ಷ ಕೇಳಿ ಕೇಳಿ ಕೆಲವರಿಗೆ ಶುರು ಮಾಡಿದ ತಕ್ಷಣ ಜ್ಞಾಪಕ ಬಂದ್ಬಿಡ್ತದೆ. ಆ ದಿನ ಸ್ವಾಮಿಗಳು ಬರ್ತಾರೆ, ಆ ದಾರಗಳು ಕಟ್ಟಿಸ್ತಾರೆ. ಹಳೆ ದಾರ ತೆಗೆದು ಈ ಆಲದ ಮರ ಇಂಪಾರ್ಟೆಂಟ್ ಅವತ್ತು, ಆಲದ ಮರದ ಕೊಂಬೆ ತಂದು ಅದ್ರ ಬಗ್ಗೆ ಪೂಜೆ ಮಾಡಿ ಅದರ ಮೇಲೆ ಈ ಹಳೆ ದಾರಗಳು ಹಾಕಿ ಹೊಸ ದಾರಗಳು ನಿಮ್ಗೆ ಕೊಟ್ಟು ಕಟ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಏನೋ ಹಬ್ಬದ ಪ್ರೊಸೀಜರ್ಸು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಯಾಕಂದರೆ ಇಲ್ಲಿ ಸ್ವತಂತ್ರ, ಸರ್ವತಂತ್ರ ಸಂತೋಪಿ ಅಂತ ಎಲ್ಲರೂ ಸ್ವತಂತ್ರರು, ಯಾವ ರೀತಿಯಲ್ಲಿ ಬೇಕಾದರೂ ಪೂಜೆ ಮಾಡ್ಬೋದು. ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ. ಯಾರಿಗೆ ಎಷ್ಟೇ ನಮಸ್ಕಾರಗಳು ಮಾಡಲಿ ಅದೆಲ್ಲ ಕೇಶವನಿಗೆ ಸೇರ್ತದೆ. ಅದೇ ರೀತಿಯಲ್ಲಿ ಎಷ್ಟೇ ನದಿಗಳಿರಲಿ ಪ್ರಪಂಚದಲ್ಲಿ ಅದೆಲ್ಲ ಸಮುದ್ರವನ್ನು ಸೇರ್ತದೆ. ಈ ಒಂದು ಉದಾತ್ತ ನಿಯಮ ನಮ್ಮ ಸನಾತನ ಧರ್ಮದಲ್ಲಿದೆ. ಇದೇ ರೀತಿ ಪೂಜೆ ಮಾಡಬೇಕು, ಇದೇ ಟೈಮು ಮಾಡಬೇಕು, ಹೀಗೆ ಮಾಡಬೇಕಂತಕ್ಕಂಥದ್ದೇನಿಲ್ಲ. ಭಕ್ತಿ ಮುಂದೆ ಯಾವ ಶಕ್ತಿಯೂ ಇಲ್ಲ. ನಮ್ಮ ಕುವೆಂಪುರು ಹೇಳಿದ್ದಾರೆ, ನರಭಕ್ತಿ ಅಳಿದರೆ ಎಲ್ಲಿ ಹರಶಕ್ತಿ ಅಂತ ಅಲ್ವಾ? ಇಲ್ಲಿ ಏನಿಲ್ಲ, ನಾವು ಯಾವ ರೀತಿಯಲ್ಲಾದರೂ ದೇವನ ಪೂಜೆ ಮಾಡ್ಬೋದು, ಎಲ್ಲರಿಗೂ ಆತನು ಸ್ಪಂದಿಸ್ತಾನೆ. ನೀವು ಅಷ್ಟೇ ಭಕ್ತಿ ಮತ್ತು ಶ್ರದ್ಧೆಯಿಂದ ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥವರು ಲಕ್ಷ್ಮೀ ಪೂಜೆ ಮಾಡಿ, ಕೇದಾರೇಶ್ವರ ವ್ರತ ಮಾಡ್ತಕ್ಕಂಥವರು ಕೇದಾರೇಶ್ವರ ವ್ರತ ಮಾಡಿ, ಮತ್ತು ಆ ದೇವಾನ ದೇವತೆಗಳ ಒಂದು ವ್ರತ ಅಂದರೆ ನೋಡಿ, ವ್ರತ ಇದೆ ನೋಡಿ. ಈ ವ್ರತ ಪೂಜೆಗೂ ವ್ರತಕ್ಕೂ ಭಾಳ ವ್ಯತ್ಯಾಸ ಇದೆ. ಪೂಜೆ ಅಂದರೆ ಯಾವ ದಿನಾಗಲೂ ಮಾಡ್ತಕ್ಕಂಥದ್ದು, ಲಕ್ಷ್ಮೀ ಪೂಜೆ, ಆ ಪೂಜೆ, ಈ ಪೂಜೆ ಅಂತ. ವ್ರತ ಅಂದ್ರೆ ಏನಪ್ಪ ಅಂದರೆ ಆ ನಿರ್ದಿಷ್ಟವಾದ ಏನೋ ಈ ಕಾರ್ತಿಕ್ ಮಾಸದಲ್ಲಿ ಮಾಡ್ತಕ್ಕಂಥದ್ದು, ಏನೋ ಕಾರ್ತಿಕ್ ಮಾಸದಲ್ಲಿ ಮಾಡ್ತಕ್ಕಂಥದ್ದು ಪೂಜೆ, ಅದು ವ್ರತ. ಇದು ಕೇದಾರೇಶ್ವರ ವ್ರತ, ಲಕ್ಷ್ಮೀ ವ್ರತ, ಸತ್ಯನಾರಾಯಣ ಸ್ವಾಮಿ ವ್ರತ. ವ್ರತಕ್ಕೆ ಬೇರೆ ನಿಯಮಗಳಿರ್ತದೆ, ಪೂಜೆಗಳಿಗೆ ಬೇರೆ ಇರ್ತದೆ, ಯಜ್ಞಯಾಗಾದಿಗಳಿಗೆ ಬೇರೆ ನಿಯಮಗಳಿರ್ತದೆ. ಅದು ಅದರದ್ರ ಪ್ರಕಾರ ಅದರ ಬೇಕಾಗಿರ್ತಕ್ಕಂಥ ಅದರಲ್ಲಿ ನುಡ್ತಾ ಇರ್ತಕ್ಕಂಥ ಸ್ವಾಮಿಗಳಿರ್ತಾರೆ, ಅವರು ಅದನ್ನು ಏನೋ ಯಾವುದೇ ಒಂದು ದೋಷವಿಲ್ಲದೆ ಮಾಡ್ತಾರೆ. ಏನೋ ಯಾವುದೇ ದೋಷ ಇದ್ದರೂ ಕಡೆ ಏನು ಮಾಡ್ತಾರೆ, ಅದನ್ನು ಒಂದು ಪ್ರಾಯಶ್ಚಿತ್ತ ಸಹ ಮಾಡಿಸ್ತಾರೆ. ಇದು ಈ ದಿನದ ದೀಪಾವಳಿ ವಿಶೇಷದ ದ್ವಿತೀಯ ಸಂಚಿಕೆ ವಿಷಯ. ಆತ್ಮೀಯರೇ, ತಾವೆಲ್ಲರೂ ಸಂತೋಷದಿಂದ ಏನೋ ಈ ಕೇದಾರೇಶ್ವರ ವ್ರತ ಮಾಡಿ, ಪದ್ಧತಿ ಇರೋರು ಲಕ್ಷ್ಮೀ ಪೂಜೆ ಮಾಡಿ, ನರಕ ಚತುರ್ದಶಿನ ಆಚರಿಸಿ, ನೀರು ತುಂಬ ಹಬ್ಬ, ಅಭ್ಯಂಜನ ಸ್ನಾನ ಎಲ್ಲವನ್ನು ಸಂತೋಷವಾಗಿ ಮಾಡಿ, ಮತ್ತು ವರ್ಷದವರೆಗೂ ಈ ಸಂತೋಷ ನಿಮಗೆ ಬರ್ತಾ ಬರ್ತಾ ಇರಲಿ. ನಾನು ಮೂರನೇ ಸಂಚಿಕೆಯಲ್ಲಿ ಬಲಿಪಾಡ್ಯಮಿಯ ಕುರಿತಾಗಿ ಮತ್ತು ಅಲ್ಲಿ ಬರ್ತಕ್ಕಂಥ ಕೆಲವು ವಿಶೇಷಗಳಿವೆ, ಅವುಗಳ ಕುರಿತಾಗಿ ಏನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ತಾವು ಈ ಒಂದು ವಿಷಯನ ಗ್ರಹಿಸಿ ಮತ್ತು ಇದರೇನಾದರೂ ವ್ಯತ್ಯಾಸಗಳಿದ್ದರೆ ನೀವು ಮೆಸೇಜ್ ಮಾಡಿ, ನೋಡಪ್ಪ ಸ್ವಾಮಿ ನೀವು ಈ ರೀತಿ ಹೇಳಿದ್ರೆ ಈ ರೀತಿ ಅಲ್ಲ ಆ ರೀತಿ ಅಂತ. ಯಾಕಂದರೆ ನಾವು ಇಲ್ಲಿ ಭಾಳ ಕಡಿಮೆ ಸಮಯ ಇರ್ತದೆ, ಅದನ್ನು ಒಂದು ನಿಮ್ಮ ಕಣ್ಣು ಕಟ್ಟೋಂಗೆ ಚಿಕ್ಕದಾಗಿ ಹೇಳ್ತೀವಿ. ಆ ಕಥೆಗಳು ಭಾರಿ ದೊಡ್ಡದಾಗಿರ್ತದೆ. ಆದ್ದರಿಂದ ತಾವು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಈ ಅಮೂಲ್ಯವಾದ ವಿಷಯವನ್ನು ಶೇರ್ ಮಾಡಿ. ಮುಖ್ಯವಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಸ್ನೇಹಿತರಲ್ಲಿ ಸಹ ನಾವು ಕಳ್ಸಕ್ಕಂಥದ್ರಲ್ಲಿ ಲಿಂಕ್ ಇರ್ತದೆ, ಆ ಲಿಂಕನ್ನು ತಿಳಿಸ್ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನಮ್ಮ ಸಂಸ್ಥೆಗೆ ಏನೋ ಶುಭವನ್ನು ಕೋರಿ ಅಂತ ತಮ್ಮಲ್ಲಿ ವಿನಂತಿಸ್ತಾ ಎರಡನೆಯ ಒಂದು ಎಪಿಸೋಡ್ಗೆ ಮುಕ್ತಾಯ ಹೇಳ್ತಾ ಇದ್ದೀವಿ. ಓಂ ಶ್ರೀ ಸಾಯಿರಾಮ್.